ವೀಕ್ಷಕರೇ ಪ್ರಣಾಮ, vishwaplustv ಟಿವಿಗೆ ಸ್ವಾಗತ. ವೀಕ್ಷಕರೇ, ಸರ್ಕಾರಿ ಸ್ವಾಮ್ಯದ ಸರ್ಕಾರಿ ನಿಗಮದ ನಾಲ್ಕು ವಲಯಗಳ ಬಸ್ಸುಗಳು ಹಾಗೂ ಬೆಂಗಳೂರು ನಗರ ಸಾರಿಗೆ ಕಲ್ಪಿಸುವ ಬಿಎಂಟಿಸಿ ಬಸ್ ಪ್ರಯಾಣ ದರವನ್ನು ಒಂದೇ ಬಾರಿ ಶೇಕಡಾ ಹದಿನೈದರಷ್ಟು ಹೆಚ್ಚಿಸಿ ಸಿದ್ದರಾಮಯ್ಯ ಸ್ವಾರತ್ಯದ ಗ್ಯಾರಂಟಿ ಸರ್ಕಾರ ಸಾರ್ವಜನಿಕರಿಗೆ ಭಾರಿ ಆಘಾತವನ್ನೇ ತಂದಿಟ್ಟಿದೆ. ಹೆಚ್ಚು ಹಣ ಕೊಟ್ಟು ಟಿಕೆಟ್ ಪಡೆಯುವ ಪ್ರಯಾಣಿಕರು ಕಂಡಕ್ಟರ್ ಜೊತೆಗೆ ಬೈದಾಡಿಕೊಳ್ತಾ ಬೇಸರದ ಗುಂಗಿನಲ್ಲಿ ಇರುವಾಗಲೇ ಬೆಂಗಳೂರು ನಗರ ಸಂಚಾರದ ಪ್ರಯಾಣಿಕರಿಗೆ ಸದ್ಯದಲ್ಲೇ ಮತ್ತೊಂದು ಪಬ್ಲಿಕ್ ಸರ್ವಿಸ್ ಪ್ರೊವೈಡರ್ ಆಗಿರುವ ಬಿಎಂಆರ್ಸಿಎಲ್ ನಡೆಸುತ್ತಿರುವ ನಮ್ಮ ಮೆಟ್ರೋ ಪ್ರಯಾಣ ದರ ಏರಿಸಲು ಸಿದ್ಧತೆ ಮಾಡಿಕೊಂಡಿದೆ. ಬೆಂಗಳೂರಿಗರ ಪಾಲಿಗೆ ಸಮೂಹ ಸಂಚಾರದ ಸುಗಮ ವ್ಯವಸ್ಥೆ ನಮ್ಮ ಮೆಟ್ರೋ ಎಂಬುದನ್ನು ನಗರದ ಬಹುತೇಕರು ಒಪ್ಪಿಕೊಂಡಿದ್ದಾರೆ. ನಮ್ಮ ಮೆಟ್ರೋ ಪ್ರಯಾಣ ಕಿರಿಕಿರಿ ರಹಿತ, ಮಾಲಿನ್ಯ ರಹಿತ, ಚಿಲ್ಲರೆ ರಗಳೆ ರಹಿತ ಹಾಗೂ ಹವಾನಿಯಂತ್ರಿತ ವ್ಯವಸ್ಥೆಯಾಗಿದ್ದು ಟ್ರಾಫಿಕ್ ಫ್ರೀ ನಿತ್ಯ ಸಂಚಾರದ ಪ್ರಯಾಣವಾಗಿದೆ. ಮತ್ತೊಂದು ಮಾತಂದ್ರೆ, ಒಂದು ತುದಿಯಿಂದ ಇನ್ನೊಂದು ತುದಿ ಮುಟ್ಟೋಕೆ ನಲವತ್ತೈದು ನಿಮಿಷಗಳಿಂದ ಕೇವಲ ಅರವತ್ತು ನಿಮಿಷಗಳಲ್ಲಿ ತಲುಪುವ ಸುಲಭ ಸಮೂಹ ಸಂಚಾರ ವ್ಯವಸ್ಥೆ ಕೂಡ ಇದಾಗಿದೆ. ನಮ್ಮ ಮೆಟ್ರೋ ಜನಸಾಮಾನ್ಯರ ಬದುಕಿನ ಗಡಿಯಾರದ ಸಾಕಷ್ಟು ಸಮಯ ಉಳಿಸ್ತಿದೆ ಎಂಬುದು ಎಲ್ಲರೂ ಒಪ್ಪುವಂತ ಮಾತು. ಇಷ್ಟೆಲ್ಲ ಸವಲತ್ತು ತಂದಿಟ್ಟುತ್ತಿರುವ ನಮ್ಮ ಮೆಟ್ರೋ ಬಳಸಲು ನೂರಕ್ಕೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನರು ಮೆಟ್ರೋ ಟ್ರಾವೆಲ್ಗೆ ಬೆಂಗಳೂರಿನಲ್ಲಿ ಅಡಿಕ್ಟ್ ಆಗಿದ್ದಾರೆ. ಬೆಂಗಳೂರು ನಗರದ ಪ್ರಯಾಣಿಕರಾದ ನಮ್ಮ ಇದೇ ನಾಡಿಮಿಡಿತ ಹಿಡಿದು ಬಿಎಂಆರ್ಸಿಎಲ್ ಕೂಡ ಬಸ್ ಪ್ರಯಾಣ ದರ ಹೆಚ್ಚಿಸಿದ ಒಂದೇ ಒಂದು ವಾರದ ಒಳಗಾಗಿ ಕೋಲ್ಡ್ ಸ್ಟೋರ್ನಲ್ಲಿ ಇಟ್ಟುಕೊಂಡಿದ್ದ ತನ್ನ ಪ್ರಯಾಣ ದರ ಪರಿಷ್ಕರಣೆಯ ಅಸ್ತ್ರವನ್ನ ದಿಢೀರನೆ ಇದೀಗ ಪ್ರಯೋಗಿಸಲು ಸಜ್ಜಾಗಿ ತುದಿಗಾಲಲ್ಲಿ ನಿಂತಿದೆ. Bengaluru metro service provider B M R C L ಹೇಳುವ ಮಾತು ಹೀಗಿದೆ ವೀಕ್ಷಕರೇ ನೋಡಿ. ಅದೇನೆಂದ್ರೆ, ತನ್ನ ಸಮೂಹ ಸಾರಿಗೆ ನಮ್ಮ ಮೆಟ್ರೋ ಕಳೆದ ಐದು ವರ್ಷಗಳಿಂದ ಒಂದೇ ಒಂದು ರೂಪಾಯಿ ದರ ಏರಿಸಲೇ ಇಲ್ಲ. ಈಗ ನಿರ್ವಹಣಾ ವೆಚ್ಚ ಜಾಸ್ತಿ ಬರ್ತಾ ಇದೆ. ಹೀಗಾಗಿ ಅನಿವಾರ್ಯವಾಗಿ ತಾನೀಗ ಮೆಟ್ರೋ ಸಂಚಾರ ಟಿಕೆಟ್ ಪ್ರಯಾಣ ದರ ಹೆಚ್ಚಿಸಬೇಕಾಗಿದೆ ಎಂಬುದು ಅದರ ಕಾರಣ. ಬೆಂಗಳೂರಿಗರ ಅಚ್ಚುಮೆಚ್ಚಿನ ನಮ್ಮ ಮೆಟ್ರೋ ಪ್ರಯಾಣದ ಟಿಕೆಟ್ ದರ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗುತ್ತೆ ಅಂತ ಬಿಎಂಆರ್ಸಿಎಲ್ ಹೇಳಿಕೊಂಡಿದೆ. ಕೊಂಚ ದುಬಾರಿ ಅಂದ್ರೆ ಎಷ್ಟು ಗೊತ್ತೇನು ವೀಕ್ಷಕರೇ? ನಮ್ಮ ಮೆಟ್ರೋಗಳಲ್ಲಿ ಸದ್ಯ ಚಾಲ್ತಿಯಲ್ಲಿರುವ ಪ್ರತಿ ಮಾರ್ಗದ ಟಿಕೆಟುಗಳ ಮೇಲೆ ಜಸ್ಟ್ ಕೇವಲ ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಪ್ರಯಾಣದ ಟಿಕೆಟ್ ದರ ಹೆಚ್ಚಿಸಲಿದೆಯಂತೆ. ನಮ್ಮ ಬಿಎಂಆರ್ಸಿಎಲ್ ಅಧಿಕಾರಿಗಳ ದೃಷ್ಟಿಯಲ್ಲಿ ಈ ಜಸ್ಟ್ ಶೇಕಡ
ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ದರ ಹೆಚ್ಚಳ.
ಭಾರಿ ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಅಂತೆ. ವೀಕ್ಷಕರೇ, ಈ ಸಮೂಹ ಸಾರಿಗೆ ಕಲ್ಪಿಸುವ ಬಸ್ ಸಾರಿಗೆ ನಿಗಮಗಳು ಅಥವಾ ನಮ್ಮ ಮೆಟ್ರೋ ಅಧಿಕಾರಿಗಳಿಗೆ ಜನಸಾಮಾನ್ಯರ ಬೆವರಿನ ಹಣದ ಬಗ್ಗೆ ಅದೆಷ್ಟು ಕಾಳಜಿ ಇದೆ ಎಂಬ ಬಹುದೊಡ್ಡ ಸವಾಲು ನಾವೆಲ್ಲ ಸಾರ್ವಜನಿಕರ ಮೈಂಡ್ನಲ್ಲಿ ನೆಗೆಟಿವ್ ವೈಬ್ನಂತೆ ಇದೀಗ ಸುಳಿದಾಡಲು ಶುರುವಾಗಿದೆ.
ಈ ಸಂಚಾರ ವ್ಯವಸ್ಥೆ ಕಲ್ಪಿಸುವವರ ವಿರುದ್ಧ ಆಕ್ರೋಶದ ಕಟ್ಟೆ ಒಡೆದು ಯಾವ ಕ್ಷಣ ಬೇಕಾದರೂ ಪ್ರತಿಭಟನೆಯ ದಾಂಧಲೆಗಳಿಗೆ ದಾರಿ ತೆರೆದುಕೊಳ್ಳುವಂತಾಗಿದೆ ಇವರ ಈ ತೀರ್ಮಾನಗಳು. ಈ ಬಿಎಂಆರ್ಸಿಎಲ್ ಮತ್ತೊಂದು ಕಾರಣ ಮುಂದಿಟ್ಟಿದೆ ತನ್ನ ರೇಟ್ ಜಂಪ್ ತೀರ್ಮಾನದ ವಿಷಯದ ಬಗ್ಗೆ. ಅದೇನೆಂದ್ರೆ ವೀಕ್ಷಕರೇ, ಬೆಂಗಳೂರಿನಲ್ಲಿ ನಮ್ಮ ಮೆಟ್ರೋ ತನ್ನ ಜಾಲ ನಾಲ್ಕು ದಿಕ್ಕಿನ ನಿವಾಸಿಗಳನ್ನ ಗಮನದಲ್ಲಿಟ್ಟುಕೊಂಡು ಸಂಚಾರ ವ್ಯವಸ್ಥೆಯನ್ನ ಇನ್ನಷ್ಟು ವಿಸ್ತರಿಸಲಿದೆಯಂತೆ. ತನ್ನ ಈ ಸಂಚಾರ ವ್ಯವಸ್ಥೆಯ ವಿಸ್ತಾರದ ಕೆಲಸದ ವೆಚ್ಚ ಬಿಎಂಆರ್ಸಿಎಲ್ ಎದೆಯ ಮೇಲೆ ಬಂದು ಕುಳಿತಿದೆಯಂತೆ. ಹಾಗಾಗಿ ಪ್ರಯಾಣ ದರ ಹೆಚ್ಚಿಸಲಾಗುತ್ತದೆ. ಸಾರ್ವಜನಿಕರು ತನ್ನ ಈ ದರ ಪರಿಷ್ಕರಣೆಯ ತೀರ್ಮಾನಕ್ಕೆ ಸಹಕರಿಸಿ ತನ್ನ ಸುಗಮ ಸೇವೆಯನ್ನ ಒಪ್ಪಿಕೊಳ್ಳಬೇಕಿದೆಯಂತೆ. ಈ ರೇಟ್ ಜಂಪ್ ಅನಿವಾರ್ಯ ಎಂದು ಬಿಎಂಆರ್ಸಿಎಲ್ ಮನವರಿಕೆ ಮಾಡಿಕೊಡ್ತಾ ಇದೆ. ನಮ್ಮ ಮೆಟ್ರೋ ಟಿಕೆಟ್ ದರ ಐದು ವರ್ಷಗಳ ನಂತರದಲ್ಲಿ ಪರಿಷ್ಕರಿಸಲು ತನ್ನ ಆಡಳಿತಾತ್ಮಕ ತೀರ್ಮಾನದ ವಿಚಾರವನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಂಬಂಧಪಟ್ಟ ಪ್ರಮುಖರ ಜೊತೆಗೆ ಮೌಖಿಕವಾಗಿ ಚರ್ಚಿಸಿ ಸರ್ಕಾರದ ಗಮನಕ್ಕೆ ತಂದಿರುವುದಾಗಿ ಇದೇ ವೇಳೆ ಬಿಎಂಆರ್ಸಿಎಲ್ ಹೇಳಿಕೊಂಡಿದೆ. ಒಂದು ಮಾತಂದ್ರೆ, ಶಕ್ತಿ ಯೋಜನೆ ರಾಜ್ಯದಲ್ಲಿ ಚಾಲ್ತಿಗೆ ಬಂದು ಮಹಿಳೆಯರಿಗೆ ಫ್ರೀ ಬಸ್ ಸರ್ವಿಸ್ ಕೊಟ್ಟ ಗಳಿಗೆಯಿಂದ ರಾಜ್ಯದಲ್ಲಿರುವ ಆಟೋ ರಿಕ್ಷಾಗಳತ್ತ ರಾಜ್ಯದ ಮಹಿಳೆಯರು ತಿರುಗಿಯೂ ನೋಡ್ತಾ ಇಲ್ಲ. ಸರ್ಕಾರ ತಂದಿರುವ ಈ ಫ್ರೀ ಬಸ್ ಸರ್ವಿಸ್ ಯೋಜನೆಯಿಂದ ನಮ್ಮ ದಿನದ ತುತ್ತು ಸಾರಿಗೆ ಬಸ್ಸುಗಳು ಕಿತ್ತುಕೊಂಡಂತಾಗಿದೆ ಎಂದು ಆಟೋ ಚಾಲಕರ ನಿರ್ವಹಣಾ ಸಂಘಗಳು ಆಕ್ರೋಶದಿಂದ ತಮ್ಮ ನೋವು, ತಮ್ಮ ಅಳಲುವನ್ನು ಹೇಳ್ಕೊಳ್ತಾ ಇದೆ. ಎಲ್ಲ ಅರಿತ ಆಟೋ ಚಾಲಕರ ಸಂಘಗಳು ಈಗ ಅನಿವಾರ್ಯವಾಗಿ ತಮ್ಮ ರಿಕ್ಷಾ ಮೀಟರ್ ರೇಟ್ ಜಾಸ್ತಿ ಮಾಡಲೇಬೇಕಾಗಿದೆ. ಇವರ ಸರ್ಕಾರಿ ಬಸ್ ವ್ಯವಸ್ಥೆ ಬಗ್ಗೆ ಇವರಿಗೆ ಇರುವ ಆಕ್ರೋಶ ನೋಡಿದ್ರೆ ಇವರಿಗೆ ಬದುಕು ಸಾವಿನ ಪ್ರಶ್ನೆ ಎದುರಾಗಿರುವುದಂತೂ ಖರೆ ಅನಿಸುತ್ತೆ. ನಗರದಲ್ಲಿ ಸದ್ಯದಲ್ಲೇ ಆಟೋ ಸೇವಾ ದರ ಕೂಡ ಜಂಪ್ ಆಗುವುದು ಮೇಲ್ನೋಟಕ್ಕೆ ಖಚಿತವಾದಂತಾಗಿದೆ. ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತೈದರ ಇಂಗ್ಲಿಷ್ ಕ್ಯಾಲೆಂಡರ್ ಆರಂಭವಾದ ತಿಂಗಳಲ್ಲೇ ಬಸ್ ದರ ಹೆಚ್ಚಾದ ಮೇಲೆ ಈಗ ನಮ್ಮ ಮೆಟ್ರೋ ಕೂಡ ತನ್ನ ಟಿಕೆಟ್ ದರ ಪರಿಷ್ಕರಿಸಲು ಮುಂದಾಗಿದೆ. ಇದಾದ್ಮೇಲೆ ಆಟೋ ಮೀಟರ್ ರೇಟ್ ಹೇಗೆ ಒಂದಾದ ಮೇಲೊಂದು ಸಮೂಹ ಸಾರಿಗೆ ವೆಚ್ಚದಲ್ಲಿ ಏರಿಕೆಯ ಬಿಸಿ ಜನಸಾಮಾನ್ಯ
ಪ್ರಯಾಣಿಕರ ಕಿಸೆಗೆ ಬಿಸಿ ತಾಗಲಿದೆ.
ಲಾಸ್ಟ್ ಸಿಪ್ ವೀಕ್ಷಕರೇ, ಕರ್ನಾಟಕದಲ್ಲಿ ಸಮೂಹ ಸಾರಿಗೆ ಪ್ರಯಾಣ ದರ ದುಬಾರಿಯಾಗ್ತಿದೆ. ಇದನ್ನ ಗಮನದಲ್ಲಿಟ್ಟುಕೊಂಡು ನೌಕರರ ಉದ್ಯೋಗದಾತರು ತಮ್ಮ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ನೌಕರಿ ವರ್ಗದ ತಿಂಗಳ ಸಂಬಳದಲ್ಲಿ ಪುಟ್ಟದೊಂದು ಚಿಕ್ಕದೊಂದು ಲಿಫ್ಟ್ ಕೊಡಬೇಕಲ್ವೇ? ಕನಿಷ್ಠ ಐನೂರರಿಂದ ಒಂದು ಸಾವಿರ ರೂಪಾಯಿ ಸಂಬಳದಲ್ಲಿ ಡಿಎ ಪ್ರಮಾಣ ಹೆಚ್ಚಿಸಿದರೆ ಸಾಮಾನ್ಯ ನೌಕರರ ನಿತ್ಯ ಸಂಚಾರಕ್ಕೆ ಒಂದಿಷ್ಟು ರಿಲೀಫ್ ಸಿಕ್ಕಂತೆ ಆಗಬಹುದಲ್ಲವೇ? ನಿಮಗೇನು ಅನ್ನಿಸುತ್ತೆ ನಮ್ಮ ಈ ಆಲೋಚನೆಯ ಲಾಸ್ಟ್ ಪಾಯಿಂಟ್ ಬಗ್ಗೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ. News review Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.